ಇನ್ನು ನಂಜನಗೂಡು ಚುನಾವಣಾ ಪ್ರಚಾರದಲ್ಲಿ ಸಿಎಂ ಭರ್ಜರಿ ಪ್ರಚಾರಕ್ಕೆ ಇಳಿದಿದ್ದಾರೆ. ಪ್ರಚಾರದ ಸಲುವಾಗಿ ಸಿಎಂ ರೋಡ್ ಶೋ ಕೂಡ ನಡೆಸಿದ್ದಾರೆ. ಚಿನ್ನದಗುಡಿ ಹುಂಡಿಯಲ್ಲಿ ಸಿಎಂ ರೋಡ್ ಶೋ ಹಿನ್ನೆಲೆಯಲ್ಲಿ ಚಾಮರಾಜನಗರ ಮೈಸೂರು ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಟ್ರಾಫಿಕ್ ಜಾಮ್ನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿಎಸ್ ಯಡಿಯೂರಪ್ಪ ಸಿಲುಕೊಂಡಿದ್ರು. ಸಿಎಂ ಭಾಷಣ ಮುಗಿಸಿ ತೆರಳುವವರೆಗೂ ಬಿಎಸ್ವೈ ವಾಹನ ನಿಲುಗಡೆ ಮಾಡಿ ಕಾಯ್ತಾ ಇದ್ರು. ಸಿಎಂ ದೇವನೂರಿಗೆ ತೆರಳಿದ ಬಳಿಕ ಯಡಿಯೂರಪ್ಪ ಕೋಣನೂರು ಕಡೆಗೆ ತೆರಳಿದ್ರು. ಟ್ರಾಫಿಕ್ ಜಾಮ್ನಿಂದ ತೊಂದರೆಯಾದರೂ ಚುನಾವಣೆ ಟೈಮ್ನಲ್ಲಿ ಇವೆಲ್ಲ ಕಾಮನ್ ಅಂತ ಬಿಎಸ್ವೈ ಕೋಣನೂರ್ಗೆ ತೆರಳಿದ್ರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ಒಂದ್ ಕಡೆ ಕಾಂಗ್ರೆಸ್ನ ಮತಪೇಟೆಯ ಭರ್ಜರಿ ರೋಡ್ ಶೋ ನಡೀತಾ ಇದ್ರೆ ಈ ರೋಡ್ ಶೋನಿಂದಾಗಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಈ ಟ್ರಾಫಿಕ್ ಕಿರಿಕಿರಿಯನ್ನ ಬಿಜೆಪಿಯ ಮುಖಂಡರು, ಅದರಲ್ಲೂ ಕೂಡ ಬಿಎಸ್ವೈ ಒಳಗೊಂಡಂತೆ ಯಾರೆಲ್ಲ ಪ್ರಚಾರಕ್ಕೆ ಇವತ್ತು ತೆರಳ್ತಾ ಇದ್ರು ಅವರಿಗೂ ಕೂಡ ಟ್ರಾಫಿಕ್ ಜಾಮ್ನ ಬಿಸಿ ತಟ್ಟಿರೋದು. ಆದ್ರೂ ಕೂಡ ಚುನಾವಣಾ ಟೈಮ್ನಲ್ಲಿ ಇವೆಲ್ಲ ಕಾಮನ್ ಅನ್ನುವ ಒಂದು ರಿಯಾಕ್ಷನ್ ಅನ್ನ ಮಾತ್ರ ಯಡಿಯೂರಪ್ಪ ಮಾಡ್ತಾ ಅಲ್ಲಿಂದ ತಾವು ತೆರಳಬೇಕಾಗಿದ್ದ ಕ್ಷೇತ್ರಕ್ಕೆ ತೆರಳಿ ಪ್ರಚಾರ ಕಾರ್ಯದಲ್ಲಿ ಅವರು ಕೂಡ ತಮ್ಮನ್ನ ತಾವು ತೊಡಗಿಸಿಕೊಂಡ್ರು. ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದನಮನೆ. ಆನಂದ್, ಒಂದ್ ಕಡೆ ಕಾಂಗ್ರೆಸ್ನಿಂದ ಭರ್ಜರಿ ರೋಡ್ ಶೋ ನಡೀತಾ ಇದ್ರೆ ಅದರ ಎಫೆಕ್ಟ್ ಟ್ರಾಫಿಕ್ ಜಾಮ್ ರೂಪದಲ್ಲಿ ಬಿಜೆಪಿಗೆ ಆಗಿದ್ದು, ಆದ್ರೂ ಕೂಡ ಮತಬೇಟೆ ಹಾಗೆ ಪ್ರಚಾರಗಳು ಬಿರುಸಿನಿಂದ ಸಾಗ್ತಾ ಇರೋದು. ಒಟ್ಟಾರೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಸದ್ಯ?
ಸ್ಮಿತಾ, ಇವತ್ತು ಬೆಳಗ್ಗೆಯಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನು ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಪ್ರಚಾರಕ್ಕೆ ಇಳಿದಿದ್ದಾರೆ. ಹಾಗಾಗಿ ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಪ್ರಚಾರವನ್ನು ಆರಂಭ ಮಾಡಿದ್ದಾರೆ. ಬೆಳಗ್ಗೆ ನಂಜನಗೂಡಿಗೆ ಬಂದ ತಕ್ಷಣ ಪಕ್ಷದ ಕಚೇರಿಯಿಂದ ಪ್ರಚಾರವನ್ನು ಆರಂಭ ಮಾಡಿದಂತ ಸಿದ್ದರಾಮಯ್ಯನವರು ಇದರಲ್ಲಿ ಪ್ರಮುಖವಾಗಿ ತಮ್ಮ ಪಕ್ಷ ಅಭ್ಯರ್ಥಿ ಪ್ರಚಾರ ಪರವಾಗಿ ಮತವನ್ನು ಕೇಳ್ತಾ ಇದ್ದಾರೆ. ಅವರು ಹಳ್ಳಿಗೆ ಭೇಟಿ ನೀಡಿ ಮತಯಾಚನೆ ಮಾಡ್ತಾರೆ. ರೋಡ್ ಶೋ ಮಾಡೋದ್ರ ಮೂಲಕ ಮತದಾರರನ್ನ ಭೇಟಿ ಮಾಡುವ ಪ್ರಯತ್ನವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಬೆಳಿಗ್ಗೆ ಅವರು ಮೈಸೂರು ಚಾಮರಾಜನಗರ ರಸ್ತೆಯಲ್ಲಿ ಇರ್ತಕ್ಕಂಥ ಹಳ್ಳಿಗಳಿಗೆ ಭೇಟಿ ಕೊಡುವ ಸಂದರ್ಭದಲ್ಲಿ, ಆ ರೋಡ್ ಶೋ ಮಾಡುವ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ ಕೂಡ ಆಗಿತ್ತು. ಆ ಟ್ರಾಫಿಕ್ ಜಾಮ್ ಬಹುತೇಕ ಬಸ್ ಸೇರಿದಾಗ ಇತರ ವಾಹನಗಳು ತೊಂದರೆ ಆದ್ರೂ ಕೂಡ ಅದರಲ್ಲಿ ಆ ಟ್ರಾಫಿಕ್ ಜಾಮ್ ನಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ ಯಡಿಯೂರಪ್ಪರು ಕೂಡ ತಗಲಾಕೊಂಡಿದ್ರು. ಸೊ ಅವ್ರು ಸಿಲುಕೊಂಡಂತ ಅವ್ರ ವಾಹನ ಸಿದ್ದರಾಮಯ್ಯವರು ಭಾಷಣ ಮುಗಿಸಿ ಹೋಗೋ ತನಕನೂ ಕೂಡ ಅನಿವಾರ್ಯವಾಗಿ ರಸ್ತೆಯಲ್ಲಿ ನಿಲ್ಬೇಕಾಯ್ತು. ನಂತರ ಸಿದ್ದರಾಮಯ್ಯ ರೋಡ್ ಶೋ ಅನ್ನ ಮುಗಿಸಿ ಅವರು ದೇವನೂರು ಕಡೆ ಪ್ರಯಾಣ ಮಾಡಿದ ನಂತರ ಅನಿವಾರ್ಯವಾಗಿ ಕೊಣನೂರು ಕಡೆ ಹೋಗ್ತಾ ಇದ್ದಂತ ಯಡಿಯೂರಪ್ಪನವರು ತಮ್ಮ ಪ್ರಯಾಣ ಮುಂದುವರಿಸಬೇಕಾಗಿತ್ತು. ಚುನಾವಣಾ ಸಂದರ್ಭದಲ್ಲಿ ಇವೆಲ್ಲ ಕಾಮನ್ ಅಂತಕ್ಕಂಥ ಕಾಮೆಂಟ್ ಮಾಡಿರುವಂತ ಯಡಿಯೂರಪ್ಪನವರು ರೋಡ್ ಶೋ ಮಾಡಿ ಸಿಎಂ ಅವರು ದೇವನೂರು ಕಡೆ ಹೋಗೋ ತನಕ ಕೂಡ ತಮ್ಮ ವಾಹನದಲ್ಲೇ ಕುಳಿತಿದ್ರು. ಅಂದ್ರೆ ಚಾಮರಾಜನಗರ ಮತ್ತು ಮೈಸೂರು ರಸ್ತೆಯಲ್ಲಿ ಹೆಚ್ಚು ಟ್ರಾಫಿಕ್ ಜಾಮ್ ಆದಂತ ಹಿನ್ನೆಲೆಯಲ್ಲಿ ಅನಿವಾರ್ಯವಾಗಿ ಕೊಣನೂರು ಕಡೆ ಹೋಗಬೇಕಾಗಿದ್ದಂತ ಯಡಿಯೂರಪ್ಪನವರು ಸ್ವಲ್ಪ ಸಮಯ ಅಲ್ಲೇ ಕಾಯ್ಬೇಕಾಯ್ತು. ಆ ಚಿನ್ನದಗುಡಿ ಹುಂಡಿ ಗ್ರಾಮದಲ್ಲಿ ಘಟನೆ ಆಗಿರತಕ್ಕಂಥದ್ದು. ಅಲ್ಲಿ ರೋಡ್ ಶೋ ಅನ್ನ ಮುಗಿಸಿಕೊಂಡು ಸಿದ್ದರಾಮಯ್ಯವರು ಮುಂದಿನ ಗ್ರಾಮಕ್ಕೆ ಹೋಗುವ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಇದ್ದಂತ ಹಿನ್ನೆಲೆಯಲ್ಲಿ ಮತ್ತು ಭಾರಿ ಸಂಖ್ಯೆಯಲ್ಲಿ ವಾಹನಗಳು ಇದ್ದಂತ ಹಿನ್ನೆಲೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿರ್ತಕ್ಕಂಥದ್ದು. ಹಾಗಾಗಿ ಆ ಟ್ರಾಫಿಕ್ ಕ್ಲಿಯರ್ ಆಗೋ ತನಕ ಕೂಡ ಯಡಿಯೂರಪ್ಪನವರು ಅಲ್ಲೇ ಕಾಯ್ಬೇಕಾಯ್ತು. ಆದ್ರೆ ಚುನಾವಣೆ ಸಂದರ್ಭದಲ್ಲಿ ಇವೆಲ್ಲ ಕಾಮನ್ ಅಂತಕ್ಕಂಥ ಕಾಮೆಂಟ್ ಮಾಡಿ ಅವರು ತಮ್ಮ ಪ್ರಯಾಣವನ್ನು ಮುಂದುವರಿಸಿದ್ದಾರೆ. ಸ್ಮಿತಾ.
ಧನ್ಯವಾದ ಆನಂದ್ ಮಾಹಿತಿಗಾಗಿ.